ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಕರ್ತನು ನಮಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡಿದ್ದಾರೆ. ಇದು ಎರಡನೇ ಭಾಗ. ಒಂದನೇ ಭಾಗ ನೀವು ನೋಡಿದ್ದೀರಾ, ಅದರಿಂದ ನೀವು ಆಶೀರ್ವಾದ ಹೊಂದಿದ್ದೀರಾ. ಈ ಎರಡನೇ ಒಂದು ಭಾಗದಿಂದ ಕೇಳಿಸಿಕೊಳ್ಳುವಂಥ ಮೆಸೇಜ್ ಮೂಲಕ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಕೇಳಿಸಿಕೊಳ್ಳ್ರಿ, ವಿಧೇಯರಾಗ್ರಿ, ನಂಬ್ರಿ, ಆನಂದ ಹೊಂದ್ತೀರಾ.
ಕಷ್ಟ ನನಗೆ ಬಂದಿದ್ದಕ್ಕಾಗಿ ಸಂತೋಷ ದೇವರೇ ಎಂಬುದಾಗಿ ನೀವು ಆನಂದ ಪಡ್ರಿ, ದೇವರಿಗೆ ಸ್ತೋತ್ರ ಮಾಡಿ. ನೀವು ಶಿಕ್ಷಿತರಾಗ್ತೀರಾ, ಸರ್ವಸುಗುಣವುಳ್ಳವರಾಗ್ತೀರಾ, ಏನು ಕಡಿಮೆ ಇಲ್ಲದವರಾಗ್ತೀರಾ. ಸರ್ವಸುಗುಣವುಳ್ಳವರು. ನಮಗೆ ಸೌಂದರ್ಯನೇ ಗುಣ ಅಲ್ವಾ? ದೇವರ ಮಕ್ಕಳಿಗೆ ಸೌಂದರ್ಯನೇ ಏನು ಗುಣ. ಸೊ ಸಬ್ಸಿಡೈಸ್, ಸಬ್ಸಿಡಿ ಅಲ್ಲ, ಸಬ್ಸಿಡೈಸ್ ಅಂದರೆ ಸ್ವಲ್ಪ ಕೂಲ್ ಆಗ್ರಿ, ಕೂಲ್ ಆಗ್ರಿ. ಪ್ರಿಯ ದೇವರ ಮಕ್ಕಳು, ಯಾಕೆ ಗೊತ್ತಾ ಕೆಲವರಿಗೆ ಯಾಕೆ ಒಳ್ಳೆ ಗುಣ ಇಲ್ಲ ಅಂದರೆ ಕಷ್ಟ ಇಲ್ಲ. ಅದಕ್ಕೆ ಕೀರ್ತನೆಗಾರನ ಏನು ಹೇಳ್ತಾನೆ ಗೊತ್ತಾ? ನನಗೆ ಕಷ್ಟದ ಅನುಭವ ಹಿತಕರವಾಯಿತು, ಅದರಿಂದ ಏನು ಕಲಿತೆ? ನಿನ್ನ ನಿಬಂಧನೆಯನ್ನು ಕಲಿತೆ. ಪ್ರಿಯ ದೇವರ ಮಕ್ಕಳೇ, ನಾನಾ ವಿಧವಾದ ಕಷ್ಟಗಳಲ್ಲಿ ಯಾರು ಇವತ್ತು ಇದ್ದೀರೋ ನನಗೆ ಗೊತ್ತಿಲ್ಲ, ಈಗಿಲ್ಲಿರೋರು ಅಥವಾ ಆನ್ಲೈನ್ನಲ್ಲಿರೋರು ಯಾವ ಕಷ್ಟದಲ್ಲಿದ್ದೀರಾ ಅದನ್ನು ದೇವರೇ ಈಗ ಹೋಗಿ ಮನೆಗೆ ಹೋಗ್ಬಿಟ್ಟು I am very happy Lord, ದೇವರೇ ನನಗೆ ಭಾಳ ಸಂತೋಷ, ದೇವರೇ ನನಗೆ ಆನಂದ ಇದೆಪ್ಪ, ನನಗೆ ಯಾವುದು ನನ್ನ ಕೈನಲ್ಲಿ ಇಲ್ಲ, ನನ್ನ ಕೈನಲ್ಲಿ ಏನು ಮಾಡಬೇಕೋ ಅದು ನಾನು ಮಾಡ್ತೀನಿ, ನನ್ನ ಕೈನಲ್ಲಿ ಆಗದಿರೋದನ್ನ ದೇವರೇ ನೀನು ಮಾಡು ಎಂಬುದಾಗಿ ಹೇಳಿ ದೇವ್ರ ಕೈಗೆ ಒಪ್ಪಿಸ್ಕೊಡು. ಇನ್ನೊಂದು ಲಾಸ್ಟ್ ಪಾಯಿಂಟ್ ನಾವು ನೋಡೋಣ, 11ನೇದು. ಸೊ ಮೂರನೇದಾಗಿ ಅಂದರೆ ಹತ್ತನೇದಾಗಿ, ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಆನಂದ ನಮಗೆ ಬರುತ್ತೆ ದೇವರ ಮಕ್ಕಳಿಗೆ. ಲಾಸ್ಟ್ 1 ಪೇತ್ರ 4ನೇ ಅಧ್ಯಾಯ 13ನೇ ವಚನ.
ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯು ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ನೀವು ಈ ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ. ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ.
ಸರಿ, 12ನೇ ವಚನ ಓದ್ರಿ. 12.
ಪ್ರಿಯರೇ, ನೀವು ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಟ್ಟದಕ್ಕೆ ಆಶ್ಚರ್ಯ ಪಡಬೇಡಿರಿ, ವಿಪರೀತವಾದ ಸಂಗತಿ ಸಂಭವಿಸುತ್ತೆಂದು ಯೋಚಿಸಬೇಡಿರಿ.
ಪಟ್ಟದಕ್ಕೆ. ಸರಿ, ಯಾರ್ಯಾರಿಗೆ ನೋಡಿ, ಹಿಂಸೆ ಬೇರೆ, ಆದರೆ ಪರೀಕ್ಷೆ ಬೇರೆ. ಕೆಲವರು ಇಲ್ಲಿರೋರು ಪರೀಕ್ಷೆಯಲ್ಲಿರ್ಬೋದು, ನೀವು ಕುಟುಂಬವಾಗಿ ಪರೀಕ್ಷೆಯಲ್ಲಿರ್ಬೋದು, ವೈಯಕ್ತಿಕವಾಗಿ ಪರೀಕ್ಷೆಯಲ್ಲಿರ್ಬೋದು, ನಾವು ಸಭೆಯಾಗಿ ಪರೀಕ್ಷೆಯಲ್ಲಿರ್ಬೋದು. ಸೊ ಪ್ರಿಯ ದೇವರ ಮಕ್ಕಳೇ, ನೀವು ಪರೀಕ್ಷೆಯಲ್ಲಿದ್ದರೆ ಆಶ್ಚರ್ಯ ಪಡಬೇಡ್ರಿ. ಇಲ್ಲೇನು ಬರ್ದಿದೆ? ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಟ್ಟದಕ್ಕೆ ಆಶ್ಚರ್ಯ ಪಡಬೇಡ್ರಿ. ಏನಾಗ್ತಾ ಇಲ್ಲ, ಏನಾಗ್ತಾ ಇದೆ ಅದ್ರ ಬಗ್ಗೆ ಆಶ್ಚರ್ಯ ಪಡಬೇಡ್ರಿ. ಏನೋ ವಿಪರೀತವಾದ ಸಂಗತಿ ಸಂಭವಿಸಿತೆಂದು ಯೋಚನೆನೂ ಮಾಡಬೇಡಿ. ಯಾಕಪ್ಪ ಈ ಥರ ಆಯಿತು ಅಂತ ಯೋಚನೆನೂ ಮಾಡಬೇಡಿ. ಯಾಕೆ? 13ನೇ ವಚನ, ಆದರೆ ನೀವು ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ನೀವು ಸಂತೋಷವುಳ್ಳವರಾಗಿರಿ. ಇವತ್ತು ಯಾರ್ಯಾರಿಗೆ ಬಾಧೆ ಇದೆ ಅಷ್ಟೇ ಸಂತೋಷವುಳ್ಳವರಾಗಿರ್ಬೇಕು ದೇವರ ಮಕ್ಕಳು. ಏನ್ ಬಾಧೆ? ಕ್ರಿಸ್ತನ ನಿಮಿತ್ತ. ನಮ್ಮ ಓನ್ ಪ್ರಾಬ್ಲಮ್ಗಳು ಬೇರೆ, ಅದು ಟೆಸ್ಟು. ಬಟ್ ಆದರೆ ಕ್ರಿಸ್ತನ ನಿಮಿತ್ತ ಈ ವಾಕ್ಯದ ಪ್ರಕಾರ ಯಾರಾದರೂ ಬಾಧೆಯಲ್ಲಿದ್ದರೆ ನಾನು ನೀನು ಕ್ರಿಸ್ತನ ಬಾಧೆಗಳಲ್ಲಿ ಪಾರ್ಟ್ನರ್ಸ್ಗಳಾಗಿದ್ದೀವಿ. ಯೇಸು ಸ್ವಾಮಿ ನಂಬಿದ್ರೆ ನನಗೆ ಆ ಕಷ್ಟ ಇರಲ್ಲ, ಈ ಕಷ್ಟ ಇರಲ್ಲ ಅಂತ ಅಂದುಕೊಂಡು ಎಷ್ಟೋ ಜನ ಬಂದ್ರೂ ವಾಪಸ್ ಹೋಗ್ಬಿಡ್ತಾರೆ. ಯಾಕಂದರೆ ಅವರಿಗೆ ಸುವಾರ್ತೆ ಸಾರಬೇಕಾದ್ರೆ ಯಾರು ಕಷ್ಟ ಇರುತ್ತೆ, ಬಾಧೆ ಇರುತ್ತೆ ಅಂತ ಅವರಿಗೆ ಹೇಳಿರಲ್ಲ. ಸೊ ಸಂಪೂರ್ಣ ಸುವಾರ್ತೆ ಅಂತ ನಾವು ನೋಡಬೇಕಾದ್ರೆ ಯೇಸು ಸ್ವಾಮಿ ನಂಬ್ರಿ, ನಮ್ಮ ಪಾಪಗಳನ್ನ ದೇವರು ಕ್ಷಮಿಸ್ತಾರೆ. ಆದರೆ ಯೇಸು ಸ್ವಾಮಿ ನಂಬಿದ್ರೆ ನಮಗೆ ಹಿಂಸೆ ಇರುತ್ತೆ, ಆದರೆ ನಿತ್ಯ ಜೀವ ಇರುತ್ತೆ ಎಂಬುದಾಗಿ ನಾವು ಜನಕ್ಕೆ ಬೋಧನೆ ಮಾಡಬೇಕು, ಜನಕ್ಕೆ ನಾವು ಹೇಳ್ಬೇಕು. ಸರಿ. ಸೊ ಪ್ರಿಯ ದೇವರ ಮಕ್ಕಳೇ, ಯಾರ್ಯಾರು ಇವತ್ತು ಕ್ರಿಸ್ತನ ಬಾಧೆಗಳಲ್ಲಿ ಪಾರ್ಟ್ನರ್ಸ್ಗಳಾಗಿದ್ದೀರೋ ಅಷ್ಟರ ಮಟ್ಟಿಗೆ ನೀವು ಸಂತೋಷ ಪಡ್ತೀರಾ. ಯಾಕಂದ್ರೆ ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ತೀರಾ. ಸೊ 11ನೇದಾಗಿ ನಮಗೆ ಯಾಕೆ ವಿಶೇಷವಾದ ಆನಂದ ಉಂಟಾಗುತ್ತಂದ್ರೆ, ಯೇಸುವಿನ ಮಹಿಮೆಯ ಪ್ರತ್ಯಕ್ಷತೆಯನ್ನು ನೆನೆಸಿಕೊಂಡು ನಾನು ನೀನು ಸಂತೋಷವುಳ್ಳವರಾಗಿರ್ತೀವಿ. ಯೇಸುವಿನ ಮಹಿಮೆಯ ಪ್ರತ್ಯಕ್ಷತೆಯನ್ನು ನಾವು ನೆನೆಸಿಕೊಂಡು ನಾವು ಖಂಡಿತವಾಗಿ ಸಂತೋಷವುಳ್ಳವರಾಗಿರ್ತೀವಿ. ಸೊ ಪ್ರಿಯ ದೇವರ ಮಕ್ಕಳೇ, ದೇವರು ಇವತ್ತು 4 ಕಾರ್ಯವನ್ನು ನಮಗೆ ಮಾತನಾಡಿದ್ದಾರೆ. ಒಂದು ವೇಳೆ ಯಾರಾದರೂ ಆನಂದ ಕಳ್ಕೊಂಡಿದ್ದೀರಾ, ಸಮಾಧಾನ ಕಳ್ಕೊಂಡಿದ್ದೀರಾ, ಸಂತೋಷ ಕಳ್ಕೊಂಡಿದ್ದೀರಾ, ಯೇಸುವಿನ ಮಹಿಮೆಯ ಪ್ರತ್ಯಕ್ಷತೆಯನ್ನು ನೀವು ನೆನೆಸ್ಕೊಂಡು ಸಂತೋಷ ಪಡ್ರಿ. ನಾನಾ ವಿಧವಾದ ಕಷ್ಟಗಳು ನೀವು ಬಿದ್ದಿರುವಾಗ ಆನಂದ ಪಡ್ರಿ. ಯೇಸುವಿನ ಮಾತುಗಳಿಂದ ನಾನು ನೀನು ಆನಂದ ಪಡಬೇಕು. ಅದು ಮಾತ್ರವಲ್ಲದೆ ಕರ್ತನ ಬರೋಣ ಹತ್ತಿರವಾಗಿರುವುದರಿಂದ ನಾನು ನೀನು ಆನಂದ ಪಡಬೇಕು. ಖಂಡಿತವಾಗಿ ಆ ಆನಂದವನ್ನು ದೇವರು ಪರಿಪೂರ್ಣವಾಗಿ ಮಾಡ್ತಾರೆ. ಯಾಕಂದರೆ ಕರ್ತನ ಆನಂದವೇ ನಮಗೆ ಸ್ಟ್ರೆಂತ್, ಕರ್ತನ ಆನಂದವೇ ನಮಗೆ ಬಲವಾಗಿದೆ.
ಒಂದು ವೇಳೆ ಪ್ರಿಯ ದೇವರ ಮಕ್ಕಳೇ, ನಿಮ್ಮಲ್ಲಿ ಎಷ್ಟೋ ಜನ ಒಂದು ವೇಳೆ ಪಾಪದ ಜೀವಿತದಿಂದ ಆನಂದವನ್ನು ಕಳ್ಕೊಂಡಿರ್ಬೋದು. ಆದರೆ ಭಯಪಡಬೇಡಿ. ದೇವರು ನಂಬಿಗಸ್ತನು ನೀತಿವಂತನಾಗಿರುವುದರಿಂದ ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದ್ರೆ ಇವತ್ತೇ ನಮ್ಮ ಪಾಪಗಳಿಂದ ನಮ್ಮನ್ನ ಕ್ಷಮಿಸಿ ಬಿಡುಗಡೆ ಮಾಡಿ ನಮಗೆ ಆನಂದವನ್ನ ಕೊಡ್ತಾರೆ. ದಾವೀದ ಕೇಳ್ತಾನೆ, ನನಗೆ ರಕ್ಷಣೆಯ ಆನಂದವನ್ನ ಪುನಃ ಉಂಟು ಮಾಡೆಂಬುದಾಗಿ. ಆ ಆನಂದ ಕರ್ತನು ಖಂಡಿತವಾಗಿ ನಿಮಗೆ ಕೊಡೋರಾಗಿದ್ದಾರೆ. ಪ್ರಿಯರೇ, ದೇವರ ಆ ರೀತಿಯೇ ನಿಮ್ಮನ್ನ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ದೇವರೇ, ನಿಮಗೆ ಸ್ತೋತ್ರ. ಇಂದು ಯಾರ್ಯಾರು ತಮ್ಮ ಜೀವಿತವನ್ನ, ದೇವರೇ ಪಾಪದ ಜೀವಿತ ನನಗೆ ಬೇಡ, ಪಾಪದಲ್ಲಿ ನಾನು ಬಿದ್ದು ಹೋಗಿದ್ದೀನಿ, ಈ ಪಾಪದ ಜೀವಿತದಿಂದ ನನಗೆ ಬಿಡುಗಡೆ ಬೇಕೆಂಬುದಾಗಿ ತಮ್ಮ ಪಾಪಗಳ ಕುರಿತು ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಬೇಡ್ತಾ ಇದ್ದರು, ಈಗಲೇ ದಾವೀದನ ಹಾಗೆ ಅವರಿಗೆ ಕ್ಷಮೆಯನ್ನು ಕೊಟ್ಟು ತಂದೆಯಾದ ದೇವರೇ ರಕ್ಷಣೆಯ ಆನಂದವನ್ನ ಅವರಿಗೆ ದಯಪಾಲಿಸಪ್ಪ. ಅವರು ಈ ಪಾಪದಿಂದ ನರಕಕ್ಕೆ ಹೋಗ್ಬಾರ್ದಪ್ಪ, ಪರಲೋಕದ ಆನಂದ ಅವ್ರಿಗುಂಟು ಮಾಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.